ವಿಚಾರ. ಮುಖ್ಯಮಂತ್ರಿಗಳು ನಮ್ಮನ್ನು ಅರ್ಥಶಾಸ್ತ್ರ ತಜ್ಞರು ಅಂತಾರೆ. ನಾವೇನು ಅರ್ಥಶಾಸ್ತ್ರ ತಜ್ಞರಲ್ಲ, ನಾವೊಬ್ಬ ಸಾಮಾನ್ಯ ನಾಗರಿಕರಾಗಿ ರಾಜ್ಯದ ಆರ್ಥಿಕ ಸ್ಥಿತಿ ಸುಧಾರಿಸ್ಬೇಕನ್ನುವಂಥ ಕಳಕಳಿಯಿಂದ ಕೆಲವು ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾರೆ. ಅದಕ್ಕೂ ಕೂಡ ಅವ್ರಿಗೆ ಆಪತ್ತಿದೆ ಅಂತಂದರೆ ಮುಖ್ಯಮಂತ್ರಿಗಳ ಸಹನಾ ಶಕ್ತಿ ಕಡಿಮೆ ಆಗಿದೆ ಒಂದು. ಎರಡನೇದಾಗಿ, ನಾವು ರಾಜ್ಯ ಬಜೆಟ್ ಬಗ್ಗೆ ಮಾತಾಡೋದು, ಕೇಂದ್ರ ಬಜೆಟ್ ಬಗ್ಗೆ ಮಾತಾಡೋದು. ತಮ್ಮ ಬಜೆಟ್ ಬಗ್ಗೆ ಸಂಪೂರ್ಣ ವಿವರ ಕೊಡಬೇಕು, ವೈಟ್ ಪೇಪರ್ ಕೊಡಬೇಕು. ಕಳೆದ ವರ್ಷ ಯಾವ್ಯಾವ ಇದಕ್ಕೆ ಎಷ್ಟೆಷ್ಟು ದುಡ್ಡು ಇಟ್ಟಿದ್ರು, ಎಷ್ಟು ಖರ್ಚು ಮಾಡಿದರು. ಮತ್ತು ನಾನಿದ್ದಾಗ ಸರ್ಪ್ಲಸ್ ಬಜೆಟ್ ಮಾಡಿದ್ದೆ, ಈಗ ಬಂದ ಮೇಲೆ ಎರಡು ವರ್ಷನೂ ಕೊರತೆ ಬಜೆಟನ್ನು ಮಾಡಿದ್ದೆ, ಕೊರತೆ ಇನ್ನೂ ಹಿಗ್ತಾ ಇದೆ. ಜೊತೆಗೆ ನಾವಿದ್ದಾಗ ಎಪ್ಪತ್ತಾರು ಎಪ್ಪತ್ತೇಳು ಸಾವಿರ ಸಾಲ ತಗೊಂಡು ಅದರಲ್ಲಿ ಅತಿ ಹೆಚ್ಚು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂದರೆ ಬಂಡವಾಳಕ್ಕೆ ಬಂಡವಾಳ ಖರ್ಚಿಗೆ ನಾವು ಮಾಡ್ತಾಯಿದ್ವಿ. ಬಂಡವಾಳ ವೆಚ್ಚ ಏನು ಹೆಚ್ಚಾಗಿಲ್ಲ ಇವತ್ತು, ಆದರೆ ಸಾಲ ಹೆಚ್ಚಾಗಿದೆ. ಒಂದು ಒಂದು ಲಕ್ಷ ಐದು ಸಾವಿರ ಸಾಲ ಎರಡು ಈ ಎರಡು ವರ್ಷದಿಂದನೂ ಮಾಡಿದರು, ಕಳೆದ ವರ್ಷವೂ ಮಾಡಿದರು. ಕಳೆದ ವರ್ಷ ಒಂದು ಲಕ್ಷ ಐದು ಸಾವಿರ ಬಜೆಟ್ಗಿಂತ ಹದಿನೈದು ಸಾವಿರ ಕೋಟಿ ರೂಪಾಯಿ ಅಧಿಕವಾಗಿ ಸಾಲ ಮಾಡಿದ್ದಾರೆ. ಸಾಲದ ಸೂಲಕ್ಕೆ ಇವತ್ತು ನೂಗ್ತಾ ಇರೋದನ್ನು ನಾವು ಎತ್ತಿ ಹಿಡಿದ್ರೆ ಇವರು ಅದಕ್ಕೆ ಭಾಳ ಆಕ್ಷೇಪ ವ್ಯಕ್ತಪಡಿಸ್ತಾರೆ. ಗ್ಯಾರಂಟಿ ಹಣ ಅವ್ರದ್ದೇ ಆದಂಥ ಕಾರ್ಯಕ್ರಮ, ನೆಚ್ಚಿನ ಕಾರ್ಯಕ್ರಮಕ್ಕೆ ಹಣ ಬಿಡುಗಡೆ ಮಾಡಿಲ್ಲ ಅಂದರೆ ಹಣಕಾಸಿನ ಪರಿಸ್ಥಿತಿ ಎಲ್ಲವೂ ಸರಿ ಇಲ್ಲ ಅನ್ನುವಂಥದ್ದು ಭಾಳ ಸ್ಪಷ್ಟ ಆಗ್ತದೆ. ಅದೇ ಉತ್ತರ.
English national channel.